ಬೆಳಗ್ಗೆ ಬೇಗ ಎದ್ದೇಳೋದ್ರ ಬಗ್ಗೆ ಮಾತಾಡಿದ್ವಿ ಅಲ್ವಾ? ಸೊ ನಾನು ನೆನ್ನೆನೇ ಹೇಳಿದ್ದೆ, ಬೆಳಗ್ಗೆ ಬೇಗ ಎದ್ದೇಳೋದೇನೋ ಓಕೆ, ಬಟ್ ಬೆಳಗ್ಗೆ ಬೇಗ ಎದ್ದು ಏನು ಮಾಡೋದು ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಈವನ್ ನಾನು ಅದೇ ಥರ ಅಂದ್ಕೊತಿದ್ದೆ, ಬೆಳಗ್ಗೆ ಬೇಗ ಎದ್ದು ಏನು ಮಾಡೋದು ಅಂತ ಸುಮಾರು ಸತಿ ಮಲ್ಕೊಂಡ್ಬಿಡ್ತಾ ಇದ್ದೆ ಅಲಾರಾಮ್ ಆಫ್ ಮಾಡಿಬಿಟ್ಟು. ಸೊ ಅದಕ್ಕೋಸ್ಕರನೇ ನಾನು ಮಾರ್ನಿಂಗ್ ರಿಚುವಲ್ ಅಂತ ಒಂದನ್ನು ಸ್ಟಾರ್ಟ್ ಮಾಡಿದೆ. ಏನಂತಂದರೆ ಅದು ಸಣ್ಣ ಸಣ್ಣ ಕೆಲವೊಂದು ವರ್ಕು ನಾವು ಎದ್ದ ತಕ್ಷಣ ಮಾಡೋ ಅಂಥದ್ದು, ಅದು ನಮಗೆ ಹೆಲ್ಪ್ಫುಲ್ ಆಗುವಂಥ ಕೆಲವೊಂದು ವರ್ಕ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅದರಿಂದ ಯಾವ ಥರ ನನ್ನ ಲೈಫ್ ಚೇಂಜ್ ಆಯಿತು ಅಂತಂತಂದರೆ, ಪ್ರತಿಯೊಂದು ಕೆಲಸನೂ ಮನೆಯಲ್ಲಿರ್ಬೋದು, ಇಲ್ಲ ಹೊರಗಡೆ ನಾನು ಕೆಲ್ಸಕ್ಕೆ ಹೋದಾಗಿರ್ಬೋದು, ಅಥವಾ ನನ್ನ ಒಂದು ಆರೋಗ್ಯದ ಮೇಲೆ ತುಂಬ ಅಂದರೆ ತುಂಬ ಇಂಪ್ಯಾಕ್ಟ್ ಆಯಿತು. ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ಹೆಲ್ಪ್ಫುಲ್ ಆಯಿತು ನನಗೆ. ಸೊ ಅದು ತುಂಬ ಸಪೋರ್ಟಿವ್ ಆಗಿತ್ತು. ಸೊ ಅದ್ರ ಬಗ್ಗೆ ನಾವಿವತ್ತು ಮಾತಾಡೋಣ. ಅದು ಬೇರೇನೂ ಅಲ್ಲ, ನಾವು ಬೆಳಗ್ಗೆ ಎದ್ದ ತಕ್ಷಣ ಎದ್ಬಿಡ್ತೀವಿ. ಈಗ 4 ಗಂಟೆಗೆ ಎದ್ದೇಳ್ತೀವಿ ಅಥವಾ 5 ಗಂಟೆಗೆ ಎದ್ದೇಳ್ತೀವಿ, ಅಥವಾ ನೀವು 6 ಗಂಟೆಗೆ ಎದ್ದೇಳ್ತೀರಾ ಅಂತ ಇಟ್ಕೊಳ್ಳಿ. ಈಗ ನೀವು ಎದ್ದೇಳೋದಕ್ಕೆ ಒಂದು 1.5 ಅವರ್ ಮುಂಚೆ ಎದ್ದೇಳಿ. ಫಾರ್ ಎಕ್ಸಾಂಪಲ್, ಈಗ ನೀವು 6 ಗಂಟೆಗೆ ಎದ್ದೇಳ್ತಾ ಇರ್ತೀರಾ. ಸೊ ನೀವು ಒಂದು 5 ಗಂಟೆಗೆ ಅಥವಾ 4:45ಗೆ, 4:30ಗೆ ಆ ಥರ ಎದ್ದೇಳಿ. ಎದ್ದೇಳಿದ ತಕ್ಷಣ ನೀವು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು half litre warm water, half litre warm water ಕುಡೀರಿ. ಕುಡ್ದಿದ ತಕ್ಷಣ ಏನು ಮಾಡ್ತೀರಾ ಅಂತಂದರೆ, ಒಂದು ಗ್ರ್ಯಾಟಿಟ್ಯೂಡ್ ರಿಚುವಲ್ ಅಂತ ಮಾಡ್ತಿದ್ದೆ ನಾನು. ಗ್ರ್ಯಾಟಿಟ್ಯೂಡ್ ರಿಚುವಲ್ ಅಂತಂತಂದರೆ ನಾವು ಯಾವುದಕ್ಕೆ ಥ್ಯಾಂಕ್ಫುಲ್ ಆಗಿರಬೇಕು ಅಂತ ನಾವು ಅಂದ್ಕೊಂಡಿರ್ತೀವಲ್ವಾ, ಸೊ ಅದನ್ನು ಗ್ರ್ಯಾಟಿಟ್ಯೂಡ್ ರಿಚುವಲ್ ಅಂತ ನಾನು ಕರೀತಿದ್ದೆ. ಅದನ್ನು ನಾನು ಒಂದು 5-6 ಕ್ಯಾಟಗರಿ ಮಾಡ್ಕೊಂಡಿದ್ದೆ. ಅದರಲ್ಲಿ ಹೆಂಗೆ ಅಂದರೆ, ಫಸ್ಟ್ ನಾನು ಒಂದು 3 ಗ್ರ್ಯಾಟಿಟ್ಯೂಡ್ ಬಂದು ನಾನು ಹೆಲ್ತ್ಗೋಸ್ಕರ ಬರೀತಿದ್ದೆ. ಅಂದರೆ I can walk properly, thank you. I can speak properly, thank you. ಆ ಥರ ಒಂದು 5 ನನ್ನ ಹೆಲ್ತಿಗೆ ಸಂಬಂಧಪಟ್ಟಿದ್ದು. My body is healthy, thank you. My heart is so healthy, thank you. ಆ ಥರ ನನ್ನ ಹೆಲ್ತಿಗೆ ಸಂಬಂಧಪಟ್ಟಿದ್ದು. ಮತ್ತು ವೆಲ್ತ್ಗೆ, ವೆಲ್ತ್ ಅಂತಂದರೆ ಏನಂತಂದರೆ, ನಾವೀಗ ದುಡ್ಡು ಕೊಟ್ಟು ಏನಾದರೂ ಒಂದು ವಸ್ತುನ ಪರ್ಚೇಸ್ ಮಾಡಿರ್ತೀವಲ್ವ, ಅದನ್ನು ವೆಲ್ತ್ ಅಂತ ನಾನು ಅನ್ಕೊತೀನಿ. ಸೊ ಅದು ಏನೇ ಇರ್ಬೋದು, ಸಣ್ಣ ಒಂದು ಬ್ಯಾಗ್ ಇರ್ಬೋದು, ಅಥವಾ ಮನೆಗೆ ಒಂದು ಟಂಬ್ಲರ್ ಇರ್ಬೋದು, ಏನಾದರೂ ಆಗಿರ್ಬೋದು, ಒಂದು ಸಣ್ಣ ವಾಚ್ ಇರ್ಬೋದು, ಏನಾದರೂ ಆಗಿರ್ಬೋದು, ನಾವು ದುಡ್ಡು ಕೊಟ್ಟು ತಗೊಂಡಿರುವಂಥ ವಸ್ತು ಅದು ನಮ್ಮ ವೆಲ್ತ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಸೊ ಅದಕ್ಕೆ ಒಂದು 5 ಬರೀತಿದ್ದೆ. ಮತ್ತು ಮನಿಗೆ, ಮನಿ ಅಂತಂದರೆ ಎಲ್ಲರೂ ಅನ್ಕೊತಾರೆ ನಮ್ಗೆ ಲಕ್ಷಾಂತರ ರೂಪಾಯಿ ಇದ್ದರೆ ಮಾತ್ರ ಬರೀಬೇಕು ಅಂತ ಕೆಲವೊಬ್ಬರೆಲ್ಲ ಅನ್ಕೊತಾರೆ. ಫಸ್ಟ್ ನಾನು ಅದೇ ಥರ ಅನ್ಕೊತಿದ್ದೆ. ಬಟ್ ನನಗೆ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನೇನು ಮಾಡಿದೆ ಅಂದರೆ ಒಂದೊಂದು ರುಪೀಸ್ಗೂ, ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಒಂದು 10 ರುಪೀಸ್ ಇದೆ, thank you for my 10 rupees. ಮತ್ತು ನನ್ನ bank balance, thank you for my bank balance ಅಂತ. ಅಂದರೆ ಅದೆಷ್ಟಾದರೂ ಇರ್ಬೋದು, ನನ್ನ ಅಕೌಂಟಲ್ಲಿ 1000 ಆದರೂ ಇರ್ಬೋದು, 500 ಆದರೂ ಇರ್ಬೋದು, 5 ಲ್ಯಾಕ್ಸ್ ಆದರೂ, 20 ಲ್ಯಾಕ್ಸ್ ಆದರೂ, ಎಷ್ಟಾದರೂ ಇರಲಿ, ಅದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ ಬರೀತಿದ್ದೆ ನಾನು. ಸೊ ಹೆಲ್ತು, ವೆಲ್ತು, ಮನಿ ಮತ್ತು ನಮ್ಮ ರಿಲೇಷನ್ಶಿಪ್ಸು ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವೆಲ್ಲ ಕಷ್ಟಪಡೋದು ಏನಕ್ಕೋಸ್ಕರ? ನಮಗೊಂದು ಹ್ಯಾಪಿ ಫ್ಯಾಮಿಲಿ ಬೇಕು. ಸೊ ನಮ್ಮ ರಿಲೇಟಿವ್ಸ್ ಜೊತೆ, ಅಂದರೆ ರಿಲೇಟಿವ್ಸ್ ಅಂತಂದರೆ ನಮಗೆ ಅದು ಸರ್ಕಲ್ಸ್ ಇದೆ. ನಮ್ಮ first circle relatives, second circle relatives ಅಂತ ನಾನು ಆ ಥರ ಕನ್ಸಿಡರ್ ಮಾಡ್ತೀನಿ, ಆ ಥರ ಕ್ಯಾಟಗರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ನಮ್ಮ ಫಸ್ಟ್ ಸರ್ಕಲ್ ರಿಲೇಟಿವ್ಸ್ ಯಾರಿರ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸು, ಅವ್ರ ಜೊತೆ ನಾವು ತುಂಬ ಸಂತೋಷವಾಗಿರಬೇಕು. ಸೊ ಅದಕ್ಕೋಸ್ಕರನೇ ಅಲ್ವಾ ನಾವು ಫ್ಯಾಮಿಲಿಲಿರೋದು. ಏನಕ್ಕೆ ಹೇಳ್ತಾರೆ humans are the social animals ಅಂತ. ಸೊ ಅದಕ್ಕೋಸ್ಕರ ಅದು ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ನಾನೊಂದು 5 ಅಥವಾ 2 3 ಟೈಮ್ ಯಾವ ಥರ ನನಗೆ ಟೈಮ್ ಇದೆ ಅದ್ರ ಮೇಲೆ ನಾನು ಬರೀತಿದ್ದೆ. ಹೆಂಗೆ ಅಂದರೆ ಇವಾಗ ಟೈಮ್ ಇದ್ದರೆ ಒಂದು 10 ಬರೀತಿದ್ದೆ, ಟೈಮ್ ಇಲ್ಲ ಅಂತಂದರೆ ಒಂದು 2 ಬರೀತಿದ್ದೆ, ಮಿನಿಮಮ್ 2 ಆದರೂ ಬರೀತಿದ್ದೆ ರಿಲೇಟಿವ್ಸ್ ಬಗ್ಗೆ, ಅಂದರೆ ನಮ್ಮ ರಿಲೇಷನ್ಶಿಪ್ಸ್ ಬಗ್ಗೆ. ಮತ್ತು ರಿಲೇಷನ್ಶಿಪ್ ಆದಮೇಲೆ ಕೆರಿಯರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಏನು ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ, ನಾನು ಒಂದು ಅಲ್ಲಿ ನಮ್ಮ ಸರ್ಕಲಲ್ಲಿ ಇರೋ ಅಂಥವ್ರ ಬಗ್ಗೆ, ಮತ್ತು ನಮಗೆ ಅಪ್ರಿಷಿಯೇಟ್ ಮಾಡಿದ್ದು ಅಥವಾ ನಮ್ಮ ಹೈರಾರ್ಕಿ ಯಾರಿರ್ತಾರೆ ಅವ್ರ ಬಗ್ಗೆ ಎಲ್ಲನೂ ಒಂದು 2 3 5 ಆ ಥರ ನನಗೆ ಟೈಮ್ ಹೆಂಗಿದೆ ಆ ಥರ ಒಂದು 5 ಗ್ರ್ಯಾಟಿಟ್ಯೂಡ್ ಬರೀತಿದ್ದೆ. ಮತ್ತು ನನ್ನ ಬಗ್ಗೆ ಅಂದರೆ ನನ್ನ ಸೆಲ್ಫ್ ಬಗ್ಗೆ ನಾನು ಏನೇನೆಲ್ಲ ಯೋಚನೆ ಮಾಡ್ತೀನಿ, ನಾನು ಎಷ್ಟು ಪಾಸಿಟಿವ್ ಆಗಿದ್ದೀನಿ, ಎಷ್ಟು ಕೈಂಡ್ ಆಗಿದ್ದೀನಿ, ಎಷ್ಟು ಹೆಲ್ಪ್ಫುಲ್ ಆಗಿದ್ದೀನಿ, ಆ ಥರ ನನ್ನ ಕ್ವಾಲಿಟೀಸ್ ಬಗ್ಗೆ, ಮತ್ತು ನನಗಿರೋ ಸ್ಟ್ರೆಂತ್ಸು, ವೀಕ್ನೆಸ್ಸು, ಮತ್ತು ಈ ಥರದ್ದೆಲ್ಲನೂ ನಾನು ನನ್ನ ಬಗ್ಗೆ ನನ್ನ ಸೆಲ್ಫ್ಗೆ ನಾನು ಗ್ರ್ಯಾಟಿಟ್ಯೂಡ್ ಬರ್ಕೊತಾ ಇದ್ದೆ. ಅದು ಯಾವ ಥರ ಅದ್ರ ಬಗ್ಗೆ ನಾನೊಂದು ಎಪಿಸೋಡ್ ಮಾಡ್ತೀನಿ, ನೀಟಾಗಿ ನಿಮ್ಗೆ ಅರ್ಥ ಆಗೋ ಥರ. ಸೊ ಇದು ಬಂದು ಗ್ರ್ಯಾಟಿಟ್ಯೂಡ್ಗೆ ಸಂಬಂಧಪಟ್ಟಿದ್ದು. ಸೊ ಗ್ರ್ಯಾಟಿಟ್ಯೂಡ್ ಆಗಿದ ತಕ್ಷಣ ನಾನೇನು ಮಾಡ್ತಿದ್ದೆ, ವರ್ಕೌಟ್ ಸ್ಟಾರ್ಟ್ ಮಾಡ್ತಿದ್ದೆ. ಅಂದರೆ ನಮ್ಮ ಮೇಲೆ ನಾವು ಎಷ್ಟು ಕಾಳಜಿ ತೊಗೊತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೆ, ಇದು ಗ್ರ್ಯಾಟಿಟ್ಯೂಡ್ ಮುಗಿದ ತಕ್ಷಣವೇ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ತಿದ್ದೆ. ವರ್ಕೌಟ್ ಅಂದರೆ ಯೋಗನೇ ನಾನು ಮೋಸ್ಟ್ ಆಫ್ the time ಮಾಡ್ತಿದ್ದಿದ್ದು. ಮತ್ತು ಸಿಂಪಲ್ ಆಗಿರೋ ಒಂದೆರಡು ವಾರ್ಮ್ ಅಪ್ ವರ್ಕೌಟ್ಸ್ ಮಾಡ್ತಿದ್ದೆ, ಮತ್ತು ಕಾರ್ಡಿಯೋ ಒಂದು ಸ್ವಲ್ಪ ಮಾಡ್ತಿದ್ದೆ, ಒಂದೆರಡು ಮೂರು ಆ ಥರ. ಸೊ ಅದಾದಮೇಲೆ ನೆಕ್ಸ್ಟ್ ಪ್ರಾಣಾಯಾಮ ಮಾಡ್ತಿದ್ದೆ, ಒಂದು 3 ಪ್ರಾಣಾಯಾಮ. ಮತ್ತು ಏನು ಮಾಡ್ತಿದ್ದೆ, ಮೆಡಿಟೇಷನ್ ಮಾಡ್ತಿದ್ದೆ. ಮೆಡಿಟೇಷನ್ ಆಗಿದ ತಕ್ಷಣ ಏನು ಮಾಡ್ತಿದ್ದೆ ನಾನು, ಓಕೆ, ಆ್ಯಸ್ ಯೂಶುವಲ್ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತಿದ್ದೆ. ಇದು ನನ್ನ ಒಂದು ಮಾರ್ನಿಂಗ್ ರಿಚುವಲ್ಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ವಿಷಯಗಳು. ಸೊ ಇಷ್ಟು ನನ್ನ ಮಾರ್ನಿಂಗ್ ರಿಚುವಲ್ ಅಂತ ಒಂದು ಅದನ್ನೊಂದು ಪ್ಯಾಕೇಜ್ ಥರ, ಏನು ಹೇಳ್ತಾರೆ, ಒಂದು ಪ್ಯಾಕೇಜ್ ಥರ ಮಾಡಿಟ್ಕೊಂಡು ನಾನು ಅದನ್ನು ಮಾಡ್ತಿದ್ದೆ. ಬಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾಗ್ತಿತ್ತು ಅಂತಂದರೆ, ಇದೆಲ್ರಿಗೂ ಆಗುತ್ತೆ, ಏನಾಗ್ತಿತ್ತು ಅಂದರೆ, ನಾವು ಈಸಿಯಾಗಿರುವಂಥ ವಿಚಾರನ ತುಂಬ ಟೈಮ್ ಮಾಡ್ತೀವಿ, ಸ್ವಲ್ಪ ಕಷ್ಟ ಆಗಿರುವಂಥ ವಿಚಾರ, ನಮಗೆ ಕಷ್ಟ ಅನ್ಸೋ ವಿಚಾರ ಅಂದರೆ ಈಗ ವರ್ಕೌಟ್ ಇರ್ಬೋದು, ಪ್ರಾಣಾಯಾಮ, ಮೆಡಿಟೇಷನ್, ಇದೆಲ್ಲ ನಮಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ವಾ? ಸೊ ಅದನ್ನು ಏನು ಮಾಡ್ತಿದ್ವಿ ನಾವು, ಏನು ಮಾಡ್ತೀವಿ ಯೂಶ್ವಲಿ ನಾವು ಅಂತಂದರೆ, ಸ್ವಲ್ಪ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಥವಾ ಸ್ಕಿಪ್ ಮಾಡಿಬಿಡ್ತೀವಿ. ನಾನು ಅದನ್ನು ಆ ಥರ ಮಾಡಿದೆ, ಕಂಪಲ್ಸರಿ ಮಾಡಲೇಬೇಕು ಅಂತಂದ್ಬಿಟ್ಟು 3-3 ಮಿನಿಟ್ಸ್ ಮಾಡ್ತಿದ್ದೆ. ಅಂದರೆ ಈಗ ಪ್ರಾಣಾಯಾಮ ಮಾಡೋದನ್ನ ಒಂದು 3 ಮಿನಿಟ್ಸ್, ಅಥವಾ ವರ್ಕೌಟ್ ಮಾಡೋದನ್ನ ಒಂದು 3 ಮಿನಿಟ್ಸು, ಮತ್ತು ಮೆಡಿಟೇಷನ್ ಮಾಡೋದನ್ನ ಅದೊಂದು 3 ಮಿನಿಟ್ಸು, ಗ್ರ್ಯಾಟಿಟ್ಯೂಡ್ ಒಂದು 5 ಮಿನಿಟ್ಸು. ಅಷ್ಟರಲ್ಲಿ ಅಂದರೆ ನನ್ನ ಫುಲ್ ಟೈಮಿಂಗ್ಸ್ ಹೆಂಗಿತ್ತು ಅಂದರೆ ಸ್ಟಾರ್ಟಿಂಗಲ್ಲಿ 15 ಮಿನಿಟ್ಸಲ್ಲಿ ಇಷ್ಟು ಮುಗ್ದೋಗ್ತಿತ್ತು. So day by day, day by day ಅದು ಬರ್ತಾ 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 ಅದೊಂದು half an hour, 1 hour, 1.5 hour ಈ ಥರ, ಅಂದರೆ ನನ್ನ ವರ್ಕೌಟ್ ಜಾಸ್ತಿ ಆಗ್ತಿತ್ತು, ಪ್ರಾಣಾಯಾಮ ಜಾಸ್ತಿ ಆಗ್ತಿತ್ತು, ಈ ಥರ ನಾನು ಇನ್ಕ್ರೀಸ್ ಮಾಡ್ತಾ ಬಂದೆ. ಸೊ ಆ ಕನ್ಸಿಸ್ಟೆನ್ಸಿನ ನಾನು ಯಾವತ್ತೂ ಬ್ರೇಕ್ ಮಾಡಲಿಲ್ಲ. ಇವನ್ ಹಬ್ಬ ಇರ್ಬೋದು, ಮತ್ತು ನಮ್ಮ ರಿಲೇಟಿವ್ಸ್ ಯಾರೇ ಬಂದಿರ್ಬೋದು, ಏನೇ ಇರ್ಬೋದು, ಬಟ್ ಆ ಕನ್ಸಿಸ್ಟೆನ್ಸಿನ ಮಾತ್ರ ನಾನು ಬ್ರೇಕೇ ಮಾಡ್ತಿರ್ಲಿಲ್ಲ. ಅಟ್ಲೀಸ್ಟ್ ಈಗ ಹಾಫ್ ಆನ್ ಅವರ್ ಮಾಡೋ ಟೈಮಲ್ಲಿ ಒಂದು 5 ಮಿನಿಟ್ಸಲ್ಲಿ ಮುಗಿಸ್ತಿದ್ದೆ. ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ, ಒಂದು 5 ಮಿನಿಟ್ಸಲ್ಲಿ ನಾನು ಮುಗಿಸ್ತಿದ್ದೆ ಅಂತಂದರೆ ಎಷ್ಟು ಮಾಡಬಹುದು ನನಗೆ ಅಂತ. ಬಟ್ ಎಲ್ಲ ಮಾಡ್ತಿದ್ದೆ. ಸೊ ಇದು ನಮಗೆ ಕನ್ಸಿಸ್ಟೆನ್ಸಿ ಅನ್ನೋದನ್ನ ಒಂದು ನಮ್ಮ ಮೈಂಡಲ್ಲಿ ಬಿಲ್ಡ್ ಮಾಡುತ್ತೆ. ಇದು ಮಾರ್ನಿಂಗ್ ರಿಚುವಲ್ ಬಗ್ಗೆ. ಸೊ ಇದರಿಂದ ನನಗಾದಂಥ ಬೆನಿಫಿಟ್ಸ್ ಏನು ಅಂತಂತಂದರೆ, ಆ್ಯಕ್ಚುಲಿ ನನಗೆ ಜ್ಞಾಪಕ ಬಂದಾಗಿಂದ, ಅಂದರೆ ನಾನು ಚಿಕ್ಕವಳಾಗಿದ್ದಾಗಿಂದ ನನಗೆ ಮೈಗ್ರೇನ್ ಇತ್ತು. ಮೈಗ್ರೇನಿಂದ ನಾನು ತುಂಬ ಸಫರ್ ಮಾಡಿದ್ದೀನಿ. ಅಂದರೆ ನನ್ನ ಟ್ಯಾಬ್ಲೆಟ್ಸ್ ಇಲ್ಲದೆ ಹೊರಗಡೆನೇ ಹೋಗ್ತಿರ್ಲಿಲ್ಲ ನಾನು, ಅಷ್ಟು ಆ ರೇಂಜಿಗಿತ್ತು. ಒಂದೊಂದು ಸತಿ ಎರಡೆರಡು ಟ್ಯಾಬ್ಲೆಟ್ಸು ತೊಗೊಂಡಿದ್ದೀನಿ, ಆ ಥರ ಸಿಚುವೇಶನ್ಸು ಇದೆ, ಕಂಟ್ರೋಲ್ ಮಾಡೋಕ್ಕಾಗದೆ. ಸೊ ಈ ಥರ ಇರಬೇಕಾದಾಗ ಅದು ಈಗ ಒಂದು 2 to 3 ಮಂತ್ಸಿಂದ ನನಗೆ ನನ್ನ ಟ್ಯಾಬ್ಲೆಟ್ಸ್ ಇದೆ ಮನೇಲಿ, ಬಟ್ ಆ ಟ್ಯಾಬ್ಲೆಟ್ಸ್ ನಾನು ತೊಗೊಳೋ ಅವಶ್ಯಕತೆನೇ ನನಗೆ ಬಂದಿಲ್ಲ. ಅಷ್ಟು ಆ ರೇಂಜ್ಗೆ ನನಗೆ ಮೈಗ್ರೇನ್ ಅನ್ನೋದು ಕಂಪ್ಲೀಟಾಗಿ ಹೋಗೇ ಬಿಟ್ಟಿದೆ ಅಂತ ನಾನು ಹೇಳ್ಬೋದು. ಮತ್ತು ನನ್ನ ಬಾಡೀಲಿ ಅಷ್ಟೇ, ನಾನು ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ, ಫಸ್ಟು ಒಂದು ಸ್ವಲ್ಪ ಸೋಂಬೇರಿತನ, ಆ ಪ್ರೊಕ್ರಾಸ್ಟಿನೇಷನ್ ಅಂತ ಹೇಳ್ತಾರಲ್ಲ, ಅದೆಲ್ಲ ಇತ್ತು. ಬಟ್ ಈಗೇನಾಗ್ತಿದೆ ಅಂತಂದರೆ ಆ್ಯಕ್ಟಿವ್ ಆಗಿ ಪರ್ಫೆಕ್ಟಾಗಿ ನನ್ನ ಕೆಲಸಗಳೆಲ್ಲ ನಾನು ಫಟಾಫಟ್ ಅಂತ ಮಾಡ್ತಿದ್ದೀನಿ. ಸೊ ಇನ್ನೂ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಬೇಕಾದಷ್ಟು ಬೆನಿಫಿಟ್ಸ್ ಇದೆ.
ನೀವು ಒಂದು ಇದನ್ನು ಸ್ಟಾರ್ಟ್ ಮಾಡಿ ನೋಡಿ, ಮಾಡಿಬಿಟ್ಟು ನೀವು ಮಾಡಿ ಇದನ್ನು ಒಂದು 5 ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ. 5 ಮಿನಿಟ್ಸ್ ಒಳಗಡೆ ನಾನು ಹೇಳಿದ ಫುಲ್ಲು ಮುಗ್ದೋಗ್ಬೇಕು. ಆ ಥರ ನೀವು ಮಾಡಿ ನೋಡಿ, ನಿಮಗೆ ಅದರ ಬೆನಿಫಿಟ್ಸ್ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆದರೆ ಯಾವುದೇ ಕೆಲಸ ನಾವು ಮಾಡಿದ್ರು ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಮುಖ್ಯ. ಅಟ್ಲೀಸ್ಟ್ ನಾವು ಒಂದು 3 ಮಂತ್ಸ್ ಅದನ್ನು ಮಾಡಿಬಿಟ್ಟು ಆಮೇಲೆ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರಬೇಕು, ಅದು ಯಾವುದೇ ಕೆಲಸ ಆಗಿರಲಿ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಒಂದು LIKE ಮಾಡಿ. ಇದೇ ಥರ ಮತ್ತಷ್ಟು ವ್ಯಾಲ್ಯೂಬಲ್ ಆಗಿರೋಂಥ ವೀಡಿಯೋಸ್ ನಿಮ್ಗೇನಾದರೂ ಅವಶ್ಯಕತೆ ಇದ್ದರೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆ ಅಂತ ನಿಮ್ಗನ್ಸುತ್ತೋ ಅವ್ರಿಗೆ SHARE ಮಾಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. Take care, bye. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.